ಪ್ರಜಾಪ್ರಭುತ್ವವನ್ನ ಬಿಜೆಪಿಯವರು ಹಾಳು ಮಾಡುತ್ತಿದ್ದಾರೆ ಎಂದು ಶಾಸಕ ರವಿಕುಮಾರ್ ಗಣಿಗ ಕಿಡಿಕಾರಿದರು. ಹುಬ್ಬಳ್ಳಿ ಮಂಡ್ಯದಲ್ಲಿ ಶಾಸಕ ರವಿಕುಮಾರ್ ವಿರುದ್ಧ ದೂರು ವಿಚಾರವಾಗಿ ನಗರದಲ್ಲಿ ಮಾತನಾಡಿದ ಅವರು, ಯತ್ನಾಳ್ ಮೇಲೆ ದೂರು ಕೊಡಲಿ ಎಂದು ಸವಾಲು ಹಾಕಿದರು. ಯತ್ನಾಳ್ ಅವರೇ ಗಂಭೀರ ಆರೋಪ ಮಾಡಿದ್ರು. ಶ್ರೀನಿವಾಸ್ ಹೇಳಿದ್ರು, ಅವರ ಮೇಲೂ ದೂರು ಕೊಡಲಿ, ನನ್ನ ಬಳಿ ದಾಖಲೆ ಇದೆ. ಸಿಎಂ, ಗೃಹ ಸಚಿವರಿಗೆ ದೂರು ಕೊಡಲಿ. ಬಿಜೆಪಿ ಅವರಿಗೆ ನೈತಿಕತೆ ಇದ್ದರೆ ಅವರ ಮೇಲೆ ದೂರು ಕೊಡಲಿ. ನಮ್ಮ ಬಳಿ ಇರುವ ದಾಖಲೆ ಕೊಡುತ್ತೇನೆ. ಯಾವ ಹೋಟೆಲ್ನಲ್ಲಿ ಕುಳಿತು ಮಾತನಾಡಿದ್ದಾರೆ ಎಂಬ ಬಗ್ಗೆ ದಾಖಲೆ ಕೊಡುತ್ತೇನೆ. ನನ್ನ ಬಳಿ ಇರುವ ದಾಖಲೆಗಳನ್ನು ಸಿಎಂಗೆ ಕೊಡುತ್ತೇನೆ ಎಂದರು.
ನನ್ನ ಹತ್ರ ದಾಖಲೆ ಇದೆ, ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ. ಶಾಸಕರ ಖರೀದಿಯಿಂದ ಸರ್ಕಾರ ಮಾಡಿ ರೂಢಿ ಬಿ ಜೆ ಪಿಯವ್ರಿಗೆ, ಅವ್ರಿಗೆ ಬೇರೆ ಏನೂ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಬಂಡೆ ಥರ ಅಧಿಕಾರದಲ್ಲಿ ನೂರ ಮೂವತ್ತಾರು ಶಾಸಕರಿದ್ದಾರೆ. ಈ ಬಿ ಜೆ ಪಿಯವ್ರಿಗೆ ನೈತಿಕತೆ ಇದ್ದರೆ ಹೋಗಿ ಯತ್ನಾಳ್ ಮೇಲೆ ಶ್ರೀನಿವಾಸ್ ಗೌಡ್ರು ಅವತ್ತು ಹೇಳಿದ್ರಲ್ಲ, ಅವ್ರ ಮೇಲೆ ಯಾರ ಮೇಲೆ ಆಪಾದನೆ ಮಾಡಿದ್ರಲ್ಲ, ಅದು ಪವಿತ್ರವಾದ ವಿಧಾನಸೌಧದಲ್ಲೇ ಹೇಳಿದ್ದಾರೆ. ಅವ್ರ ಮೇಲೆ ಭ್ರಷ್ಟಾಚಾರವನ್ನು ಕಾಪಾಡ್ಕೊಳ್ಳೋರು, ಭ್ರಷ್ಟಾಚಾರದ ಬಗ್ಗೆ ಮಾತಾಡೋರು ಅವ್ರ ಮೇಲೆ ಕಂಪ್ಲೇಂಟ್ ಫಸ್ಟ್ ಕೊಡಲಿ, ಆಮೇಲೆ ನಾನು ಮಾತಾಡ್ತೀನಿ. ನನ್ನ ಹತ್ರ ಇರೋ ದಾಖಲೆಯನ್ನು ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ. ಯಾವಾಗ ಕೊಡಬೇಕು ಅಂತ ನನಗೆ ಗೊತ್ತಿದೆ. ಆಪ್ರೇಷನ್ ಕಮಲವನ್ನು ಯಾವ ಹೋಟ್ಲಲ್ಲಿ ಎಲ್ಲಿ ಕೂತು ಏನು ಮಾತಾಡಿದ್ರು ಅನ್ನೋದು ರೆಕಾರ್ಡ್ ನಮ್ಮ ಹತ್ರ ಇದೆ. ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ. ಈಗ ಮೊದಲು ಏನೋ ಇದೆ ಕೊಡ್ತೀನಿ ನಮ್ಮ ಮುಖ್ಯಮಂತ್ರಿಗಳಿಗೆ. ನ ಊರಿಗೆ ಬಂದವ್ರು ನೀರು ಬರಲ್ವಾ, ಹಂಗೆ ಮುಖ್ಯಮಂತ್ರಿ ಕೊಟ್ಮೇಲೆ ನಿಮಗೆ ಕೊಡಲ್ವಾ, ಕೊಡ್ತೀನಿ.
ಸರ್, ಇನ್ನೊಂದು ಸರ್ಕಾರದ ಮೇಲೆ ಒಂದು ಗಂಭೀರ ಆರೋಪ ಇದೆ. ಜೈಲಿನಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ, ಸಿಗರೇಟ್ ಸೇದ್ತಾರೆ ಅಂತಂದ್ರೆ ಸಿಗರೇಟ್ ಸೇದ್ತಾರೆ ಅಂತಂದ್ರೆ ಒಬ್ಬ ಕೊಲೆ ಆರೋಪಿ ಜೈಲಲ್ಲಿ ಕುತ್ಕೊಂಡು ಸಿಗರೇಟ್ ಸೇದ್ತಾರೆ, ಮೋಜು ಮಸ್ತಿ ಮಾಡ್ತಾರೆ ಅಂದ್ರೆ ಯಾವ ರೀತಿ ಸರ್?
ಹಾಂ,
ದರ್ಶನ್ ದರ್ಶನ್ ಕೊಲೆ ಆರೋಪಿ ಜೈಲಲ್ಲಿ ಕುಳಿತು ಸಿಗರೇಟ್ ಸೇದ್ತಾ ಇದ್ದಾರೆ. ಆ ಫೋಟೋ ವಿಡಿಯೋ ಎಲ್ಲ ಇದೆ.
ಅದಕ್ಕೆ ತನಿ ತನಿಖೆಗೆ ಆರ್ಡರ್ ಮಾಡಿದಾರಲ್ಲ, ಅದಕ್ಕೆ ತನಿಖೆಗೆ ಆರ್ಡರ್ ಮಾಡಿದಾರಲ್ಲ. ಓಕೆ, thank you, ಧನ್ಯವಾದಗಳು.